ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಇ-ಆಡಳಿತ ವ್ಯವಸ್ಥೆಗೆ ತರುವ ಮೂಲಕ ತ್ವರಿತ ಸೇವೆ ಹಾಗೂ ಪಾರದರ್ಶಕತೆ ಜಾರಿಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ 4000 ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ನೀಡಲಾಗಿದೆ. 2 ತಿಂಗಳಲ್ಲಿ ಇನ್ನೂ 2000 ಆಡಳಿತಾಧಿಕಾರಿಗಳಿಗೆ, ನಂತರದಲ್ಲಿ 6000 ಜನರಿಗೆ ಲ್ಯಾಪ್ಟಾಪ್ ನೀಡಲಾಗುವುದು. ಎಲ್ಲ ಅಪ್ಲಿಕೇಶನ್ಗಳನ್ನು ಅಳವಡಿಸಿ ಕಾಗದ ರಹಿತ ಆಡಳಿತ ಸೇವೆಗೆ ಸಜ್ಜುಗೊಳಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಲಾಗಿದೆ. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ ಎಂದರು.
ಸುಮಾರು 1000, 1200ರಷ್ಟು ಅಧಿಕಾರಿಗಳು ಈಗಾಗಲೇ ಅವರು ಗ್ರಾಮ ಪಂಚಾಯಿತಿ ಅಥವಾ ಬೇರೆ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ಅದರ ಪ್ರಕಾರ ನೋಡಿದ್ರೆ ಒಟ್ಟಾರೆ ರಾಜ್ಯದಲ್ಲಿ ಈಗ ಆಲ್ರೆಡಿ ಒಂದು 4200 ಗ್ರಾಮಾಡಳಿತ ಅಧಿಕಾರಿಗಳಿಗೆ ಕಚೇರಿ ಸೌಲಭ್ಯವನ್ನು ನಾವು ಮಾಡಿಕೊಟ್ಟಂಗೆ ಆಗುತ್ತೆ. ಹಿಂದೆದ್ದು ಸೇರಿಸಿ ಇತ್ತೀಚೆಗೆ ಆಗಿರುವ 2600 ಸೇರಿಸಿದ್ರೆ ಒಂದು 4200ರಿಂದ 4300 ಗ್ರಾಮಾಡಳಿತ ಅಧಿಕಾರಿಗಳಿಗೆ ಈಗ ಕಚೇರಿಯನ್ನ ಮಾಡಿಕೊಟ್ಟಿದ್ದೇವೆ. ಇಷ್ಟು ಆದರೂ ಕೂಡ ಇನ್ನೂ ಒಂದು 3500 ಉಳಿಯುತ್ತೆ. ಅದನ್ನು ನಾನು ಈಗ ಎಲ್ಲೆಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಇನ್ನೊಂದು ಹೊಸದಾಗಿ ರೂಮ್ ಕಟ್ಟಲಿಕ್ಕೆ ಅವಕಾಶ ಇದೆ ಅಂಥದನ್ನು ಕೂಡ ಗುರುತಿಸ್ಲಿಕ್ಕೆ ಹೇಳಿದ್ದೇವೆ. ಸೊ ಅಲ್ಲಿ ಅವರಿಗೆ ಒಂದು ರೂಮನ್ನು ಕಟ್ಟಿಸಿ ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲೇ ಅವ್ರಿಗೂ ಒಂದು ಕಚೇರಿ ಆಗಬೇಕು. ಮತ್ತೆ ಜನಗಳಿಗೂ ಸಹ ಅವರು ಗ್ರಾಮಾಡಳಿತ ಅಧಿಕಾರಿಗಳು ಎಲ್ಲಿದ್ದಾರೆ ಅನ್ನೋದು ಜನಕ್ಕೂ ಗೊತ್ತಾಗುತ್ತೆ ಗ್ರಾಮ ಪಂಚಾಯಿತಿ ಆದರೆ. ಇದನ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಗ್ರಾಮ ಆಡಳಿತ ಅಧಿಕಾರಿಗಳದ್ದು ಮತ್ತೊಂದು ಬೇಡಿಕೆ ಇತ್ತು. ನಾವು ಎಲ್ಲ ಕೆಲಸಗಳನ್ನ ಈಗ ಆ್ಯಪ್ನಲ್ಲಿ ಮಾಡೋದ್ರಿಂದ ನಮಗೆ ಮೊಬೈಲು ಅಥವಾ ಲ್ಯಾಪ್ಟಾಪ್ ಅನ್ನ ಕೊಡಿ ಅನ್ನುವಂಥದ್ದು. ಈಗ ಆಲ್ರೆಡಿ ನಾವು 4000 VAಗಳಿಗೆ ಲ್ಯಾಪ್ಟಾಪ್ ಅನ್ನ ವಿತರಣೆ ಮಾಡಿದ್ದೇವೆ. 4000 VAಗಳಿಗೆ ಸರ್ಕಾರದಿಂದ ಲ್ಯಾಪ್ಟಾಪ್ ಅನ್ನ ಕೊಟ್ಟಿದ್ದೇವೆ. ನಾನಿವತ್ತು ಎಲ್ಲ DCಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಕೊಡೋದು ಹೆಚ್ಚಲ್ಲ, ಅದರಲ್ಲಿ ಕೆಲಸ ಮಾಡಲಿಕ್ಕೆ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಆ್ಯಪ್ಗಳನ್ನ ಹಾಕೋದಷ್ಟೇ ಅಲ್ಲ, ಇನ್ಮೇಲೆ ವಿಲೇಜ್ ಅಕೌಂಟೆಂಟ್ಗಳನ್ನು ನಮ್ಮ ಕಾಗದರಹಿತ ಕಡತ ಸಿಸ್ಟಮ್, ಕಾಗದರಹಿತವಾದಂತಹ ಇ ಆಫೀಸ್ಗೆ ಅವರನ್ನು ಕೂಡ ತಗೊಂಡು ಬರಬೇಕು. ಇದರಿಂದ ಕೆಲಸ ಕಾರ್ಯಗಳ ವಿಲೆ ಮಾಡಲಿಕ್ಕೆ, ಕಡತಗಳನ್ನು ವಿಲೆ ಮಾಡಲಿಕ್ಕೆ, ಜನಗಳದ್ದು ಕೆಲಸ ಬೇಗ ಮಾಡಿಕೊಡ್ಬಹುದು.